ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ನಿಮ್ಮ ಪ್ರೀತಿಯ ಕಲಾವಿದ ನವೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ನಿಮಗೆ, K S R T C ಎಲ್ಲ ಪೂರ್ತಿ ವೀಡಿಯೋ ಮಾಡಾಕ್ತೀನಿ, ತುಂಬ ಜನಕ್ಕೆ ಅನುಕೂಲ ಆಗುತ್ತೆ ಅಂತ. ಇನ್ನೊಂದು ಮೂರು ದಿವಸದಲ್ಲಿ ವೀಡಿಯೋ ಮಾಡಾಕ್ತೀನಿ ಅಂತ ಹೇಳಿದ್ದೆ. ಬಟ್ ನನಗೆ ಆ ಸಮಯ ಆಗಲಿಲ್ಲ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ. ಅವತ್ತಿಂದನೂ ಕೂಡ ತುಂಬ ಟ್ರೈ ಮಾಡ್ತಾಯಿದ್ದೀನಿ. ಅವರು ಒಬ್ಬರು ಸರ್ ಮೇಯ್ನು ಅಧಿಕಾರಿಗಳು ರಜೆ ಮಾಡಿದರು, ಮತ್ತು ಬಂದರು. ಬಂದಾಗ ಅವ್ರ ಜೊತೆ ಮಾತಾಡಲಿಕ್ಕೆ ನಮಗೆ ಪರ್ಮಿಷನ್ ತಗೊಳ್ಳೋಕ್ಕೆ ಟೈಮ್ ಸಿಗಲಿಲ್ಲ. ನಾನು ಅಲ್ಲಿನ ಡಿಪೋಗೆ ಹೋಗಿ ಅಲ್ಲಿನ ಒಬ್ಬರು ಸೆಕ್ಯೂರಿಟಿ ಗಾರ್ಡನ್ನು ಎಲ್ಲ ಹತ್ರ ಮಾತಾಡಿ ಅಲ್ಲಿ ಇದ್ದಂತಹ ಅಧಿಕಾರಿಗಳನ್ನ ಒಪ್ಪಿಸಿ ಅವರು ಓಕೆ ಅಂದಿದ್ದರು. ಬಟ್ ಅವರು ಕೂಡ ಓಕೆ ಅಂದರೂ ಕೂಡ ಅವರ ಮೇಲಿನ ಅಧಿಕಾರಿಗಳನ್ನ ಒಬ್ಬರನ್ನ ಭೇಟಿ ಮಾಡಿ ಅವ್ರ ಹತ್ರ ಮೇಯ್ನ್ ಪರ್ಮಿಷನ್ ತಗೊಳ್ಳೇಬೇಕಿತ್ತು. ಸಾಧ್ಯ ಆಗಲಿಲ್ಲ, ಸ್ವಲ್ಪ ತಡವಾಯಿತು. ನಿನ್ನೆಯಿಂದ ಅವ್ರನ್ನ ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ. ನನ್ನ ಮಾತನ್ನ ಉಳಿಸ್ಕೊತೀನಿ. ಸ್ವಲ್ಪ ತಡ ಆಗ್ಬೋದು. ತಡ ಅಂದರೆ ಏನು ಜಾಸ್ತಿ ದಿನ ಇಲ್ಲ, ಆಲ್ಮೋಸ್ಟು ಈಗ ನಿನ್ನೆಯಿಂದನೇ ಅವ್ರಿಗೆ ವಿಷಯ ಹೋಗಿದೆ. ಅಲ್ಲಿ ಟ್ರ್ಯಾಕ್ಗಳನ್ನ ವೀಡಿಯೋ ಮಾಡ್ಕೊಂಡು ಹೋಗಿ ಅಂತ ಅಂದರು. ಬಟ್ ನಾನು ಬರೀ ಟ್ರ್ಯಾಕಲ್ಲ, ಪೂರ್ತಿ ಅಲ್ಲಿ ಏನೇನು ಆಫೀಸ್ ಇದೆ, ಎಲ್ಲಿ ಒಳಗಡೆ ಹೋಗಬೇಕು, ಊಟದ ವ್ಯವಸ್ಥೆ ಮತ್ತು ಅಲ್ಲಿ ರೂಮಿನ ವ್ಯವಸ್ಥೆಗಳು, ಸಣ್ಣ ಪುಟ್ಟ ನಿಮ್ಮ ಏನಿದೆ ಆಫೀಸ್ಗಳು ಎಲ್ಲವನ್ನು ಪೂರ್ತಿ ಏನಿದೆ ಎಲ್ಲನೂ ವೀಡಿಯೋ ಮಾಡಬೇಕು ಅಂತ ಕೇಳಿದ್ದಕ್ಕೆ ಅವರು ಸ್ವಲ್ಪ ಯೋಚನೆ ಮಾಡಿದ್ರು. ಇನ್ನೊಬ್ಬರು ಮೇಲಧಿಕಾರಿನಾಗ ಕೇಳ್ಬಿಟ್ಟು ಹೇಳ್ತೀನಿ ಅಂತ ಅಂದರು. ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಇನ್ನೊಂದು ಮೂರು ನಾಲ್ಕು ದಿನಗಳಲ್ಲಿ ನಾನು ವೀಡಿಯೋ ಮಾಡಿ ಹಾಕ್ತೀನಿ, ಹಾಕಿ ಹಾಕ್ತೀನಿ. ನಿಮಗೆ ಹೇಳಿದ್ದೀನಿ, ಆ ಮಾತನ್ನ ಉಳಿಸ್ಕೊಬೇಕು. ದಯವಿಟ್ಟು ಯಾರು ಹಾಕಲ್ಲ ಅವರು ಅಂತ ತಿಳ್ಕೊಂಬಿಡಿ, ಹಾಕಿ ಹಾಕ್ತೀನಿ. ಮತ್ತು ಇನ್ನೊಂದು ಅದನ್ನು ಕೂಡ ಕೇಳಿದೆ, ಅದೇ ಈಗ ಕೆ ಎಸ್ ಆರ್ ಟಿ ಸಿದು ಯಾವಾಗ ಇಂಟರ್ವ್ಯೂ ಕರಿತೀರಾ, ಯಾವಾಗ ಮೆಸೇಜ್ ಬರುತ್ತೆ ಅಂತ ಕೂಡ ಕೇಳಿದೆ. ಮಾರ್ಚಿಗೆ ಅಂತ ಅವರಿಗೆ ಮಾಹಿತಿ ಬಂದಿದೆ, ಹೇಳಿದ್ದಾರೆ ಮಾರ್ಚ್ಗೆ ಕರೀತಾರೆ ಆಗುತ್ತೆ ಅಂತ ಹೇಳಿದರು. ಅವತ್ತು ಕೂಡ ಮಾರ್ಚ್ಗೆ ಅಂತಲೇ ಹೇಳಿದರು. ನಾನು ನಿನ್ನೆ ಕೇಳಿದಾಗಲೂ ಮಾರ್ಚ್ಗೆ ಅಂತಲೇ ಹೇಳಿದ್ದಾರೆ. ಬೈ ಚಾನ್ಸ್ ಮಿಸ್ ಆದರೆ ಹೇಗೆ ಅಂತ ಕೇಳಿದಾಗ, ಎಲೆಕ್ಷನ್ ಟೈಮ್ ಇನ್ನೇ ಹತ್ರ ಇರೋದ್ರಿಂದ ನೋಡೋಣ, ಇಲ್ಲ ಮಾರ್ಚ್ಗೆ ಅಂತ ಹೇಳಿದ್ದಾರೆ, ನಮಗೂ ಕೂಡ ಮಾಹಿತಿ ಬಂದಿದೆ, ನೋಡೋಣ ಏನಾಗುತ್ತೆ ಅಂತ ಹೇಳಿದ್ದಾರೆ. ಮೋಸ್ಟ್ಲಿ ಮಾರ್ಚ್ಗೆ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾರು ಹಾಗೆ ಆಗಲೇಬೇಕದು, ತುಂಬ ದಿನ ಗ್ಯಾಪ್ ಮಾಡೋಂಗಿಲ್ಲ ಅದನ್ನು. ಸ್ವಲ್ಪ ತಡವಾದರೂ ಕೂಡ ತಗೊಳ್ಳೇಬೇಕು, ಯಾರೂ ಚಿಂತೆ ಮಾಡಬೇಡಿ. ಸ್ವಲ್ಪ ವೆಯ್ಟ್ ಮಾಡಿ, ಎಲ್ಲ ಒಳ್ಳೆಯದಾಗುತ್ತೆ, ಒಳ್ಳೆ ಕಾಲ ಬಂದೇ ಬರುತ್ತೆ. ಹೀಗೆ ವೀಡಿಯೋಸ್ ನೋಡ್ತಾಯಿದ್ರಿ. ನನ್ನಿಂದ ತಪ್ಪಾಗಿದೆ, ಕ್ಷಮೆ ಇರಲಿ. ಬಟ್ ನಿಮ್ಮ ನಂಬಿಕೆನ ಉಳಿಸ್ಕೊತೀನಿ, ಆ ವೀಡಿಯೋನ ಹಾಕಿ ಹಾಕ್ತೀನಿ, ನಾನು ಬಿಡಲ್ಲ, ಅದು ನನ್ನ ಜವಾಬ್ದಾರಿ, ಮಾತು ಕೊಟ್ಟಿದ್ದೀನಿ, ಉಳಿಸ್ಕೊತೀನಿ.